ಧರ್ಮಸ್ಥಳ ಗ್ರಾಮ, ಆ ಗ್ರಾಮದಲ್ಲಿ ಅನೇಕ ವರ್ಷಗಳಿಂದ ಅತ್ಯಾಚಾರ, ಕೊಲೆಯಂತಹ ದಾರುಣ ಘಟನೆಗಳು, ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆಗ್ತಿದೆ ಅನ್ನೋ ಆರೋಪ ವರ್ಷಾನುಗಟ್ಲೆಯಿಂದ ಕೇಳೋಕ್ ಸಿಗ್ತಾ ಇದೆ. ಒಂದು ಪ್ರತ್ಯೇಕ ಪ್ರಕರಣದ ವಿಚಾರಣೆ ಕೋರ್ಟ್ ತನಕ ಹೋಯ್ತು. ಆದ್ರೆ ಕೇವಲ ಇದೊಂದು ಪ್ರಕರಣ ಮಾತ್ರವಲ್ಲ, ಇಂಥ ಅನೇಕ ಪ್ರಕರಣಗಳಿದೆ. ಪೊಲೀಸರು ಧ್ವನಿಗೊಡ್ತಿಲ್ಲ, ಕಾನೂನಾತ್ಮಕ ಹೋರಾಟಕ್ಕೆ ಜಯ ಸಿಗೋಲ್ಲ, ಎಲ್ಲರೂ ಕೂಡ ಈ ವಿಚಾರದಲ್ಲಿ ಕರಪ್ಟ್ ಆಗಿದ್ದಾರೆ ಅನ್ನೋ ಆರೋಪ ಕೂಡ ವರ್ಷಾನುಗಟ್ಲೆಯಿಂದ ಕೇಳೋಕ್ ಸಿಗ್ತಾ ಇತ್ತು. ಆದ್ರೆ ಈ ಆರೋಪಗಳಿಗೆ ಸರಿಯಾದ ಉತ್ತರವನ್ನ ಕೊಡಬಲ್ಲ ಸಾಧ್ಯತೆಗಳು ಸರ್ಕಾರ ಎಸ್ I T ರಚನೆ ಮಾಡಿದ ಸಂದರ್ಭದಲ್ಲಿ ವ್ಯಕ್ತವಾಗೋಕೆ ಪ್ರಾರಂಭವಾಯಿತು. ಯಾವುದು ಸತ್ಯ, ಯಾವುದು ಸುಳ್ಳು, ಯಾವ ಆರೋಪಕ್ಕೆ ಹುರುಳಿದೆ ಹುರುಳಿದೆ ಯಾವ ಆರೋಪದಲ್ಲಿ ಸತ್ಯ ಇಲ್ಲ, ಇದೆಲ್ಲವೂ ಕೂಡ ಎಸ್ I T ತನಿಖೆ ನಂತರದಲ್ಲಿ ಬಟಾ ಬಯಲಾಗತ್ತೆ ಅಂತ ಹೇಳಿ ನಿಟ್ಟುಸಿರು ಬಿಟ್ಟವರು ಅನೇಕ, ಎರಡೂ ಬದಿಯಲ್ಲೂ ಕೂಡ. ಆದ್ರೆ ಧರ್ಮಸ್ಥಳ ಪ್ರಕರಣ ಬೇರೆ ಬೇರೆ ನಗರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸದ್ದು ಮಾಡೋಕೆ ಪ್ರಾರಂಭ ಮಾಡ್ತು. ಹೋರಾಟದ ಕಿಚ್ಚು ಕೂಡ ಹೆಚ್ಚಾಯ್ತು. ಇದೀಗ ಆ ಕಿಚ್ಚು ಧರ್ಮಸ್ಥಳ ಅಂದ್ರೆ ಗ್ರಾಮ ಅಲ್ಲ, ಬದಲಾಗಿ ಹಿಂದೂಗಳ ಪವಿತ್ರ ಕ್ಷೇತ್ರ, ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತ ಪರಿಗಣಿಸಲಾಗುವ ದೇವಸ್ಥಾನದ ಅಂಗಳವನ್ನ ಕೂಡ ತಲುಪಿದೆ. ಕೆಲ ಮಹಾನ್ ಚಿಂತಕರು ಶ್ರೀ ಮಂಜುನಾಥನ ದೇಗುಲದ ಮೇಲೇನೆ ಕಣ್ಣು ಹಾಕಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಧರ್ಮಸ್ಥಳದಲ್ಲಿ ನೂರಕ್ಕೂ ಅಧಿಕ ಮೃತದೇಹಗಳನ್ನ ಹೂತು ಹಾಕಿದ್ದೇನೆ, ಅವುಗಳು ಎಲ್ಲೆಲ್ಲಿವೆ ಅಂತ ಪೊಲೀಸರ ಮುಂದೆ ಭೀಮಾ ಹೇಳಿಕೆ ನೀಡಿದ್ದಾನೆ. ಹೇಗಾದ್ರೂ ಮಾಡಿ ಧರ್ಮಸ್ಥಳದ ಗುಡ್ಡದಲ್ಲಿವೆ ಎನ್ನಲಾದ ನಿಗೂಢ ಶವಗಳು ತೆಗೆಸಬೇಕು ಅಂತ ಹಲವರು ಪಟ್ಟು ಹಿಡಿದಿದ್ರು. ನಿನ್ನೆ ತಾನೇ ರಾಜ್ಯ ಸರ್ಕಾರ ಪ್ರಕರಣವನ್ನ ಎಸ್ಐಟಿಗೆ ವಹಿಸಿತ್ತು. ಅದರ ಬೆನ್ನಲ್ಲೇ ಧರ್ಮಸ್ಥಳದಲ್ಲಿ ಭಾರೀ ಪ್ರತಿಭಟನೆ ನಡೆದಿವೆ. ಧರ್ಮಸ್ಥಳದಲ್ಲಿ ಭಕ್ತರು ಮತ್ತು ಹೋರಾಟಗಾರರ ನಡುವೆ ಭಾರೀ ಹೈ ಡ್ರಾಮಾ ನಡೆದಿದೆ. ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಯುವಕರ ತಂಡವೊಂದು ಕಲಬುರಗಿಯಿಂದ ಧರ್ಮಸ್ಥಳಕ್ಕೆ ಬಂದಿತ್ತು. ಘೋಷಣೆ ಕೂಗುತ್ತಾ ಹೊರಟಿದ್ದ ಯುವಕರ ತಂಡಕ್ಕೆ ಭಕ್ತರು ತರಾಟೆಗೆ ತೆಗೆದುಕೊಂಡ್ರು. ಧರ್ಮಸ್ಥಳದ ಹೆಸರು ಕೆಡಿಸುವ ಹುನ್ನಾರ ಅಂತ ಕಿಡಿಕಾರಿದ್ರು.
ಶಾಂತಿಯುತ ಪ್ರತಿಭಟನೆ ಮಾಡುವವನು ಬೇಕಾದ್ರೆ ವಿಡಿಯೋ ಏನ್ ಮಾಡ್ತಾನೆ, ನಾವು ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿ ಅವನು ಬರ್ತಾನೆ ಅಲ್ವಾ? ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ ಮೂರ್ನಾಲ್ಕು ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ಆ ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ಬಿಸೋಕ್ ತಾನೇ ಮಾಡೋದು. ಈಗ ಎಸ್ ಐ ಕೊಟ್ಟಿದೆ ಅಂತ ಹೇಳುವಾಗ ಎಸ್ ಐ ಅವ್ರು ಮಾಡ್ತಾರೆ ಬಿಡ್ರಿ, ನಾವು ಪೊಲೀಸ್ನವರು ಪೊಲೀಸ್ನವರು ನಂಬೋದಿಲ್ಲ ಅಂತ ಹೇಳ್ತಾನೆ. ಇವರು ಪೊಲೀಸನ್ನು ನಂಬೋದಿಲ್ಲ, ಕಾನೂನು ನಂಬೋದಿಲ್ಲ.
ನಾನು ಇವರಿಗೆ ಹೇಳಿದ್ದೇ ಇಲ್ಲ ಅಂತ ಹೇಳ್ತಾನೆ. ಈಗ ಅವನ ಬಾಯಲ್ಲಿ ಹೇಳ್ತಾನೆ ಅವರಿಗೆಲ್ಲ ಹೇಳಿದ್ದು. ಅವರಿಗೆಲ್ಲ ಹೇಳಿದ್ರೆ ಮತ್ತೆ ಯಾರಿಗೆ ಹೇಳಿದ್ದು ಮಾರ್ಯ?
ಧರ್ಮಸ್ಥಳದಲ್ಲಿ ವ್ಯವಸ್ಥಿತವಾಗಿ ಗಲಭೆ ಎಬ್ಬಿಸಲು ಬಂದಿದ್ದಾರೆ, ಇವರ ಷಡ್ಯಂತ್ರವನ್ನ ನಾವು ಸಹಿಸೋದಿಲ್ಲ ಅಂತ ಭಕ್ತಾದಿಗಳು ಕಿಡಿಕಾರಿದ್ದಾರೆ.
ಇದನ್ನೊಂದು ವ್ಯವಸ್ಥಿತವಾಗಿ ಇಲ್ಲಿ ಏನಾದ್ರೂ ಒಂದು ಗಲಭೆ ಎಬ್ಬಿಸಬೇಕು ಅಂತ ಹೇಳಿ ಇವರು ಇವರ ಪ್ರಾಮಾಣಿಕ ಉದ್ದೇಶ. ಭಕ್ತನಾಗಿ ಸಾವಿರ ಜನ ಬಂದ್ರು ಇವರು, ಇವರನ್ನ ನಾವೇ ಕರ್ಕೊಂಡು ಹೋಗ್ತೇವೆ, ನಾವೇ ಕರ್ಕೊಂಡು ಹೋಗ್ತೇವೆ. ಇವರು ಈ ತರ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡಿಕೊಂಡು ಬಂದ್ರೆ ನಾವು ಹೇಗೆ ನಾವು ಬಿಡ್ಲಿಕ್ಕೆ ಆಗ್ತದೆ ಅಲ್ವಾ? ನಾವೊಂದು ಊರಿನವರಾಗಿ ನಮ್ಗೆ ಇದು ನಮ್ಮ ಒಂದು ಅಸ್ಮಿತೆಯ ಪ್ರಶ್ನೆ ಅಲ್ವಾ ಇದು? ಬೇಕಾಬಿಟ್ಟಿ ಮಾತಾಡುವವನು ಬಂದು ತಾವಂದ್ರಿಗೆ ಬಾಯಿಗೆ ಬಂದಂಗೆ ಬೊಗಳುವವನು ಬಂದು ನಾವೇನು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ಬೇಕಾ ಇವನನ್ನ? ಹೇಗೆ ಅವನು, ಯಾವ ರೀತಿಯಲ್ಲಿ ಅವನು ಪ್ರತಿಭಟನೆ ಅದು? ಅದಕ್ಕೆ ಅರ್ಥ ಇದೆಯಾ?
ಅತ್ತ ಧರ್ಮಸ್ಥಳದಲ್ಲಿ ಪ್ರತಿಭಟನೆ ನಡೀತಾ ಇದ್ರೆ ಇತ್ತ ಬೆಂಗಳೂರಿನಲ್ಲಿ ಎಡಪಂಥೀಯರು, ಚಿಂತಕರು ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಧರ್ಮಸ್ಥಳ ದೇವಸ್ಥಾನವನ್ನ ಮುಜರಾಯಿ ಕೊಡಬೇಕು ಅಂತ ಆಗ್ರಹಿಸಿದ್ರು.
ಧರ್ಮಸ್ಥಳದ ಆ ಒಂದು ದೇವಾಲಯ ಅಥವಾ ಅದು ಇದೆಯಲ್ಲ, ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ ಅಲ್ಲಿ. ರಾಜ್ಯದ ವಿವಿಧ ಭಾಗಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದನೂ ಬರ್ತಾರೆ. ಸೊ ಅಪಾರವಾದ ಸಂಪತ್ತಿದೆ ಅಲ್ಲಿ, ಅಪಾರವಾದ ನಂಬಿಕೆಯಲ್ಲಿ ಜನ ಬರ್ತಾರೆ. ಸೊ ಅದು ಮುಜರಾಯಿ ಇಲಾಖೆಗೆ ಸೇರೋದ್ರಲ್ಲಿ ತಪ್ಪೇನಿದೆ? ಸೇರ್ಬೇಕು ಅಂತ ನಾವು ಕೇಳೋ ಅಂಥದ್ದು.
ರಾಜ್ಯದಲ್ಲಿ ಧರ್ಮಸ್ಥಳ ಪ್ರಕರಣ ಸದ್ದು ಮಾಡ್ತಾ ಇದ್ದು ಕೆಲವರಂತೂ ದೇವಸ್ಥಾನವನ್ನೇ ಮುಜರಾಯಿಗೆ ಕೊಡಿ ಅಂತಿದ್ದಾರೆ. ಇಷ್ಟಕ್ಕೂ ಶವಾಹುತ ಪ್ರಕರಣಕ್ಕೂ ಧರ್ಮಸ್ಥಳ ಪ್ರಕರಣಕ್ಕೂ ಏನ್ ಸಂಬಂಧ ಅನ್ನೋದೇ ಭಕ್ತರ ಪ್ರಶ್ನೆ. Bureau report, Republic Kannada.
Dharmasthala ಗ್ರಾಮ, ಆ ಗ್ರಾಮದಲ್ಲಿ ಅನೇಕ ವರ್ಷಗಳಿಂದ ಅತ್ಯಾಚಾರ, ಕೊಲೆಯಂತಹ ದಾರುಣ ಘಟನೆಗಳು, ಅದರಲ್ಲೂ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಆಗ್ತಿದೆ ಅನ್ನೋ ಆರೋಪ ವರ್ಷಾನುಗಟ್ಲೆಯಿಂದ ಕೇಳೋಕ್ ಸಿಗ್ತಾ ಇದೆ. ಒಂದು ಪ್ರತ್ಯೇಕ ಪ್ರಕರಣದ ವಿಚಾರಣೆ ಕೋರ್ಟ್ ತನಕ ಹೋಯ್ತು. ಆದ್ರೆ ಕೇವಲ ಇದೊಂದು ಪ್ರಕರಣ ಮಾತ್ರವಲ್ಲ, ಇಂಥ ಅನೇಕ ಪ್ರಕರಣಗಳಿದೆ. ಪೊಲೀಸರು ಧ್ವನಿಗೊಡ್ತಿಲ್ಲ, ಕಾನೂನಾತ್ಮಕ ಹೋರಾಟಕ್ಕೆ ಜಯ ಸಿಗೋಲ್ಲ, ಎಲ್ಲರೂ ಕೂಡ ಈ ವಿಚಾರದಲ್ಲಿ ಕರಪ್ಟ್ ಆಗಿದ್ದಾರೆ ಅನ್ನೋ ಆರೋಪ ಕೂಡ ವರ್ಷಾನುಗಟ್ಲೆಯಿಂದ ಕೇಳೋಕ್ ಸಿಗ್ತಾ ಇತ್ತು. ಆದ್ರೆ ಈ ಆರೋಪಗಳಿಗೆ ಸರಿಯಾದ ಉತ್ತರವನ್ನ ಕೊಡಬಲ್ಲ ಸಾಧ್ಯತೆಗಳು ಸರ್ಕಾರ ಎಸ್ I T ರಚನೆ ಮಾಡಿದ ಸಂದರ್ಭದಲ್ಲಿ ವ್ಯಕ್ತವಾಗೋಕೆ ಪ್ರಾರಂಭವಾಯಿತು. ಯಾವುದು ಸತ್ಯ, ಯಾವುದು ಸುಳ್ಳು, ಯಾವ ಆರೋಪಕ್ಕೆ ಹುರುಳಿದೆ ಹುರುಳಿದೆ ಯಾವ ಆರೋಪದಲ್ಲಿ ಸತ್ಯ ಇಲ್ಲ, ಇದೆಲ್ಲವೂ ಕೂಡ ಎಸ್ I T ತನಿಖೆ ನಂತರದಲ್ಲಿ ಬಟಾ ಬಯಲಾಗತ್ತೆ ಅಂತ ಹೇಳಿ ನಿಟ್ಟುಸಿರು ಬಿಟ್ಟವರು ಅನೇಕ, ಎರಡೂ ಬದಿಯಲ್ಲೂ ಕೂಡ. ಆದ್ರೆ ಧರ್ಮಸ್ಥಳ ಪ್ರಕರಣ ಬೇರೆ ಬೇರೆ ನಗರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸದ್ದು ಮಾಡೋಕೆ ಪ್ರಾರಂಭ ಮಾಡ್ತು. ಹೋರಾಟದ ಕಿಚ್ಚು ಕೂಡ ಹೆಚ್ಚಾಯ್ತು. ಇದೀಗ ಆ ಕಿಚ್ಚು ಧರ್ಮಸ್ಥಳ ಅಂದ್ರೆ ಗ್ರಾಮ ಅಲ್ಲ, ಬದಲಾಗಿ ಹಿಂದೂಗಳ ಪವಿತ್ರ ಕ್ಷೇತ್ರ, ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತ ಪರಿಗಣಿಸಲಾಗುವ ದೇವಸ್ಥಾನದ ಅಂಗಳವನ್ನ ಕೂಡ ತಲುಪಿದೆ. ಕೆಲ ಮಹಾನ್ ಚಿಂತಕರು ಶ್ರೀ ಮಂಜುನಾಥನ ದೇಗುಲದ ಮೇಲೇನೆ ಕಣ್ಣು ಹಾಕಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಧರ್ಮಸ್ಥಳದಲ್ಲಿ ನೂರಕ್ಕೂ ಅಧಿಕ ಮೃತದೇಹಗಳನ್ನ ಹೂತು ಹಾಕಿದ್ದೇನೆ, ಅವುಗಳು ಎಲ್ಲೆಲ್ಲಿವೆ ಅಂತ ಪೊಲೀಸರ ಮುಂದೆ ಭೀಮಾ ಹೇಳಿಕೆ ನೀಡಿದ್ದಾನೆ. ಹೇಗಾದ್ರೂ ಮಾಡಿ ಧರ್ಮಸ್ಥಳದ ಗುಡ್ಡದಲ್ಲಿವೆ ಎನ್ನಲಾದ ನಿಗೂಢ ಶವಗಳು ತೆಗೆಸಬೇಕು ಅಂತ ಹಲವರು ಪಟ್ಟು ಹಿಡಿದಿದ್ರು. ನಿನ್ನೆ ತಾನೇ ರಾಜ್ಯ ಸರ್ಕಾರ ಪ್ರಕರಣವನ್ನ ಎಸ್ಐಟಿಗೆ ವಹಿಸಿತ್ತು. ಅದರ ಬೆನ್ನಲ್ಲೇ ಧರ್ಮಸ್ಥಳದಲ್ಲಿ ಭಾರೀ ಪ್ರತಿಭಟನೆ ನಡೆದಿವೆ. ಧರ್ಮಸ್ಥಳದಲ್ಲಿ ಭಕ್ತರು ಮತ್ತು ಹೋರಾಟಗಾರರ ನಡುವೆ ಭಾರೀ ಹೈ ಡ್ರಾಮಾ ನಡೆದಿದೆ. ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಯುವಕರ ತಂಡವೊಂದು ಕಲಬುರಗಿಯಿಂದ ಧರ್ಮಸ್ಥಳಕ್ಕೆ ಬಂದಿತ್ತು. ಘೋಷಣೆ ಕೂಗುತ್ತಾ ಹೊರಟಿದ್ದ ಯುವಕರ ತಂಡಕ್ಕೆ ಭಕ್ತರು ತರಾಟೆಗೆ ತೆಗೆದುಕೊಂಡ್ರು. ಧರ್ಮಸ್ಥಳದ ಹೆಸರು ಕೆಡಿಸುವ ಹುನ್ನಾರ ಅಂತ ಕಿಡಿಕಾರಿದ್ರು.
ಶಾಂತಿಯುತ ಪ್ರತಿಭಟನೆ ಮಾಡುವವನು ಬೇಕಾದ್ರೆ ವಿಡಿಯೋ ಏನ್ ಮಾಡ್ತಾನೆ, ನಾವು ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಅವನು ಬರ್ತಾನೆ ಅಲ್ವಾ? ಅವನು ಅಲ್ಲಿಂದ ಹೊರಡುವಾಗ ವಿಡಿಯೋ ಮಾಡಿ ಮೂರ್ನಾಲ್ಕು ಗಾಡಿಗಳು ನನ್ನನ್ನು ಫಾಲೋ ಮಾಡ್ತಾ ಇದೆ, ನನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಕಲಿ ದೇವಮಾನವ ಕಾರಣ, ಆ ನಾನು ಅವರಲ್ಲೂ ಮಾತಾಡಿದೆ ಇವರಲ್ಲೂ ಮಾತಾಡಿದೆ ಅಂತೆಲ್ಲ ಹೇಳಿಕೊಂಡು ಬಂದು ಅದನ್ನು ಯಾರಾದ್ರೂ ಅದು ಒಂಥರ ಗಲಭೆ ಬಿಸೋಕ್ ತಾನೇ ಮಾಡುದು. ಈಗ ಎಸ್ ಐ ಕೊಟ್ಟಿದೆ ಅಂತ ಹೇಳುವಾಗ.